ಕರ್ನಾಟಕದ ಜನಪ್ರಿಯ ನಾಯಕ, ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಜೀವನ ಚರಿತ್ರೆಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಒಂದು ಚಿಕ್ಕ ಗ್ರಾಮದಲ್ಲಿ ಕುರಿ ಮೇಯಿಸುತ್ತಿದ್ದ ಹುಡುಗ ಎರಡು ಬಾರಿ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಇಂದು ಕರ್ನಾಟಕದ ರಾಜಕೀಯದ ದಿಗ್ಗಜನಾದ ಕತೆ. ಅವರ ಬಾಲ್ಯ, ಶಿಕ್ಷಣ, ರಾಜಕೀಯ ಪಯಣ, ಸಾಧನೆಗಳು, ಒಂದಿಷ್ಟು ವಿವಾದಗಳು ಮತ್ತು ಅವರಿಗೆ ಸ್ಫೂರ್ತಿಯಾದವರು, ಇದೆಲ್ಲವನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಸಿದ್ದರಾಮಯ್ಯನವರ ಬಗ್ಗೆ ಇಷ್ಟೊಂದು ಮಾಹಿತಿ ಇರುವ ಬೇರೆ ಯಾವುದೇ ವಿಡಿಯೋ ನಿಮಗೆ ಸಿಗಲು ಸಾಧ್ಯವಿಲ್ಲ. ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಮೊದಲು ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅದಕ್ಕೆ ನೀವು ಮಾಡಬೇಕಾದದ್ದು ಕೆಳಗಿರುವಂತಹ ರೆಡ್ ಬಟನ್ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ ನಮ್ಮ ಯೂಟ್ಯೂಬ್ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಆಗಬಹುದು. ಸಾವಿರದ ಒಂಬೈನೂರ ನಲವತ್ತೆಂಟು ಆಗಸ್ಟ್ ಮೂರರಂದು ಮೈಸೂರು ಜಿಲ್ಲೆಯ ಸಿದ್ದರಾಮನಹುಂಡಿ ಎಂಬ ಚಿಕ್ಕ ಗ್ರಾಮದಲ್ಲಿ ತಮ್ಮ ಕುಟುಂಬದಲ್ಲಿ ಒಟ್ಟು ಆರು ಜನ ಮಕ್ಕಳಿರ್ತಾರೆ. ಅದರಲ್ಲಿ ನಾಲ್ಕನೇ ಮಗನಾಗಿ Siddaramaiah ಅವರು ಜನಿಸಿದರು. ಅವರದ್ದು ಒಂದು ಸಾಮಾನ್ಯ ಕುರಿಗಾಹಿ ಕುಟುಂಬ. ಅವರ ತಂದೆ ಸಿದ್ದರಾಮೇಗೌಡ, ತಾಯಿ ಬೋರಮ್ಮ. ಆಗಿನ ಕಾಲದಲ್ಲಿ ಗ್ರಾಮೀಣ ಜೀವನ ಅಷ್ಟು ಸುಲಭ ಇರಲಿಲ್ಲ. ವಿದ್ಯುತ್ ಇಲ್ಲ, ಒಳ್ಳೆಯ ರಸ್ತೆ ಇಲ್ಲ, ಶಾಲೆಗಳು ದೂರ. ಅವರ ಕುಟುಂಬ ಕೃಷಿಯನ್ನೇ ಆಧರಿಸಿತ್ತು. ಚಿಕ್ಕ ವಯಸ್ಸಿನಿಂದಲೇ Siddaramaiah ತಂದೆಯ ಜೊತೆ ಹೊಲದಲ್ಲಿ ಕೆಲಸವನ್ನು ಮಾಡ್ತಾ ಇದ್ರು. ಕುರಿಗಳನ್ನು ಕಾಯ್ದು ಕೃಷಿ ಕೆಲಸದಲ್ಲಿ ತೊಡಗಿದ್ದ ಅವರಿಗೆ ಗ್ರಾಮೀಣ ಜನರ ಕಷ್ಟ ಸುಖಗಳ ಬಗ್ಗೆ ಆಳವಾದ ಅರಿವು ಬಂತು. ಈ ಅನುಭವಗಳೇ ಅವರ ರಾಜಕೀಯ ಜೀವನಕ್ಕೆ ಒಂದು ಬೇರು ಎಂದರೂ ಕೂಡ ತಪ್ಪಿಲ್ಲ. ಆದರೆ ಇಲ್ಲಿ ಒಂದು ಮುಖ್ಯ ವಿಷಯ ಶಿಕ್ಷಣ. ಸಿದ್ದರಾಮಯ್ಯನವರಿಗೆ ಶಿಕ್ಷಣದ ಮಹತ್ವವನ್ನು ತಿಳಿಸಿದವರು ಯಾರು? ಅವರ ಕುಟುಂಬದಲ್ಲಿದ್ದ ಐದು ಜನ ಮಕ್ಕಳಿಗೆ ಅಷ್ಟೇನು ಶಿಕ್ಷಣ ಇರುವುದಿಲ್ಲ. ಆದರೆ ತಾಯಿ ಬೋರಮ್ಮ ಸಿದ್ದರಾಮಯ್ಯನವರಿಗೆ ಓದಿನ ಬಗ್ಗೆ ಒಂದು ದೊಡ್ಡ ಪ್ರೋತ್ಸಾಹವನ್ನು ಕೊಟ್ಟರು. ನೀನು ಓದಿದ್ರೆ ಜೀವನದಲ್ಲಿ ಏನಾದರೂ ಸಾಧಿಸಬಹುದು ಅಂತ ಅವರು ಯಾವಾಗಲೂ ಹೇಳುತ್ತಿದ್ರು. Siddaramaiah ಹುಂಡಿಯ ಸ್ಥಳೀಯ ಶಾಲೆಯ ಶಿಕ್ಷಕರು Sidduವಿನ ಚುರುಕಾದ ಬುದ್ಧಿಯನ್ನು ಗುರುತಿಸಿ ಡೈರೆಕ್ಟ್ ಆಗಿ ಐದನೇ ತರಗತಿಗೆ Siddaramaiah ಅವರನ್ನು ಸೇರಿಸುವ ಮೂಲಕ ಅವರಿಗೆ ಓದಿನ ದಾರಿಯನ್ನು ಮುಂದುವರಿಯಲು ಸ್ಫೂರ್ತಿಯಾದರು. ಯಾಕೆಂದ್ರೆ ಅವರ ಬಾಲ್ಯದ ಜೀವನದಲ್ಲಿ ಅವರು ಶಾಲೆಗೆ ಹೋಗ್ತಾ ಇರಲಿಲ್ಲ. ಅವರ ಏಜ್ ಐದನೇ ತರಗತಿಯಲ್ಲಿ ಓದುವ ವಿದ್ಯಾರ್ಥಿ ಆಗಿದ್ದ ಕಾರಣ ಅವರ ಶಿಕ್ಷಕ ಡೈರೆಕ್ಟ್ ಆಗಿ ಆರನೇ ತರಗತಿಗೆ ಸೇರಿಸುವ ಮೂಲಕ ಅವರ ಶಿಕ್ಷಣಕ್ಕೆ ನೆರವಾದರು. ಈ ಪ್ರೋತ್ಸಾಹದಿಂದ Siddaramaiah ಅವರು ಸಮೀಪದ ಶಾಲೆಯಲ್ಲಿ ಓದಿದ್ರು. ಕಷ್ಟಪಟ್ಟು ಪಾಠ ಕಲಿತರು. ಆಗಲೇ ಅವರಿಗೆ ಒಂದು ಕನಸು ರೂಪುಗೊಂಡಿತ್ತು, ತಮ್ಮ ಗ್ರಾಮದ ಜನರಿಗೆ, ಬಡವರಿಗೆ, ದಲಿತರಿಗೆ ಏನಾದ್ರೂ ಮಾಡಬೇಕು ಅಂತ ಹೇಳಿ. ಈ ಕನಸು ಅವರ ಬಾಲ್ಯದ ಕಷ್ಟದ ದಿನಗಳಿಂದ ರೂಪುಗೊಂಡಿತು. ಅವರು ಮೈಸೂರಿನ ಯುವರಾಜ್ ಕಾಲೇಜಿನಲ್ಲಿ ಬಿ ಎಸ್ ಸಿ ಪದವಿ ಪಡೆದರು ಮತ್ತು ಧಾರವಾಡ ಸರ್ಕಾರಿ ಕಾಲೇಜಿನಲ್ಲಿ ಕಾನೂನು ಕಾಲೇಜಿನಲ್ಲಿ ಎಲ್ ಎಲ್ ಬಿ ಪೂರೈಸಿದರು. ಇನ್ನು Siddaramaiah ಅವರು ರಾಜಕೀಯಕ್ಕೆ ಯಾಕೆ ಬಂದರು, ಅವರಿಗೆ ಯಾರು ಸ್ಫೂರ್ತಿಯಾದರು ಎಂಬುದನ್ನು ನೋಡುವುದಾದ್ರೆ, Siddaramaiah ಅವರ ತಂದೆಗೆ ಅವರನ್ನು ಡಾಕ್ಟರ್ ಮಾಡಬೇಕು ಅಂತೇಳಿ ಆಸೆ ಇತ್ತು. ಆದರೆ ಕಾರಣಾಂತರದಿಂದ ಅವರು ವಕೀಲರಾಗಿ ರಾಜಕೀಯಕ್ಕೆ ಬಂದರು. ಅವರು ರಾಜಕೀಯಕ್ಕೆ ಬರಲು ಪ್ರೇರಣೆಯಾದ ಎರಡು ದೊಡ್ಡ ಹೆಸರುಗಳು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ರಾಮ್ ಮನೋಹರ ಲೋಹಿಯಾ.
ಅಂಬೇಡ್ಕರ್ ಅವರ ಸಾಮಾಜಿಕ ನ್ಯಾಯದ ತತ್ವಗಳು, ದಲಿತರ ಉದ್ಧಾರದ ಕನಸು ಸಿದ್ದರಾಮಯ್ಯನವರ ಮನಸ್ಸಿನ ಮೇಲೆ ಆಳವಾದ ಪರಿಣಾಮ ಬೀರಿತು. ರಾಮ್ ಮನೋಹರ ಲೋಹಿಯಾ ಅವರ ಸಮಾಜವಾದಿ ಚಿಂತನೆಗಳು ರೈತರಿಗೆ, ಬಡವರಿಗೆ ಮಾಡಬೇಕಾದ ಕೆಲಸದ ಬಗ್ಗೆ ಅವರಿಗೆ ದಾರಿ ತೋರಿಸಿತು. ಜೊತೆಗೆ ಅವರ ಗ್ರಾಮದ ಜನರ ಕಷ್ಟಗಳು, ಅಸಮಾನತೆ ಮತ್ತು ತಮ್ಮ ಬಾಲ್ಯದಲ್ಲಿ ಕಂಡ ತಾರತಮ್ಯ ಇವೆಲ್ಲವೂ ಅವರನ್ನು ರಾಜಕೀಯಕ್ಕೆ ಕರೆತಂದವು. ತಾನೇ ಒಂದು ದಿನ ಈ ತಾರತಮ್ಯವನ್ನು ಕೊನೆಗಾಣಿಸಬೇಕು, ಜನರಿಗೆ ಒಳ್ಳೆಯ ಜೀವನ ಕೊಡಿಸಬೇಕು ಅಂತ ಅವರು ಕನಸು ಕಂಡರು. ಈ ಸ್ಫೂರ್ತಿಗಳು ಅವರನ್ನು ರಾಜಕೀಯದಲ್ಲಿ ಸಕ್ರಿಯವಾಗಿ ತೊಡಗಿಸಿತು. ಇನ್ನು ಸಿದ್ದರಾಮಯ್ಯನವರ ರಾಜಕೀಯದ ಪಯಣದ ಬಗ್ಗೆ ಮಾತನಾಡುವುದಾದರೆ, ಅವರು ಕಾನೂನು ಪದವಿ ಮುಗಿಸುತ್ತಿದ್ದಾಗ ರೈತ ನಾಯಕ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಮೂಲಕ ರೈತರ ಚಳುವಳಿಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡರು. ಕಾನೂನು ಶಿಕ್ಷಣ ಮುಗಿಸಿದ ಮೇಲೆ ಚಿಕ್ಕಬೋರಯ್ಯ ಎಂಬ ವಕೀಲರ ಜೊತೆಗೆ ಸಹಾಯಕರಾಗಿ ಕೆಲಸ ಮಾಡಲು ಆರಂಭಿಸಿದರು ಮತ್ತು ರೈತರ ಪರವಾಗಿ ಮಾತನಾಡಲು ಶುರು ಮಾಡಿದರು. ನಂತರ ಕೆಲವೊಂದು ಕೇಸುಗಳನ್ನು ಅವರು ತೆಗೆದುಕೊಂಡು ವಾದಿಸುತ್ತಿದ್ದರು. ಮೈಸೂರಿನಲ್ಲಿ ಅವರಿಗೆ ರೈತರ ವಕೀಲ, ರೈತರ ಧ್ವನಿ ಎಂಬ ಹೆಸರು ಕೂಡ ಅವರು ಪಡೆದರು. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಸಮಾಜವಾದ ಪಕ್ಷ ಸೇರಿ ಸಾವಿರದ ಒಂಬೈನೂರ ಎಪ್ಪತ್ತ ಐದರಲ್ಲಿ ಆ ಇಂದಿರಾ ಗಾಂಧಿ ಅವರು ತಂದಂತಹ ತುರ್ತು ಪರಿಸ್ಥಿತಿಗೆ ವಿರೋಧವಾಗಿ ಹೋರಾಟ ನಡೆಸಿ ಎರಡು ದಿನ ಜೈಲಿಗೆ ಕೂಡ ಸೇರಿದ್ರು. ನಂತರ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ರಾಜಕೀಯಕ್ಕೆ ಅಧಿಕೃತವಾಗಿ ಎಂಟ್ರಿ ಕೊಟ್ಟರು. ತಾಲೂಕು ಅಭಿವೃದ್ಧಿ ಮಂಡಳಿಯ ಚುನಾವಣೆಯಲ್ಲಿ ನಿಂತು ಜನತಾ ಪಕ್ಷದಿಂದ ಗೆದ್ರು. ಈ ಹಿಂದೆ ಅವರ ತಂದೆ ಪಂಚಾಯತ್ ಚುನಾವಣೆಯಲ್ಲಿ ನಿಂತು ಅವರು ಸೋತಿದ್ರು. ನಂತರ ಸಿದ್ದರಾಮಯ್ಯ ಅವರು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಲೋಕದಳ ಪಕ್ಷ ಸೇರಿ ಜೆ ಎನ್ ಪಿ ಎಸ್ ಪಕ್ಷದಿಂದ ಮೈಸೂರಿನಲ್ಲಿ ನಿಂತು ಎಂಟು ಸಾವಿರ ಮತಗಳನ್ನು ಪಡೆದು ಹೀನಾಯವಾಗಿ ಅವರು ಸೋತರು. ಈ ಒಂದು ಚುನಾವಣೆಯಲ್ಲಿ ಸಿದ್ದರಾಮಯ್ಯ ಅವರು ಹೀನಾಯವಾಗಿ ಸೋತ ಕಾರಣ ಆ ಒಂದು ಬೇಸರದಿಂದ ರಾಜಕೀಯವನ್ನು ಬದಿಗಿಟ್ಟು ವಕೀಲತನಕ್ಕೆ ಹೆಚ್ಚು ಗಮನ ಹರಿಸಿದರು. ಉಪನ್ಯಾಸಕರಾಗಿಯೂ ಕೂಡ ಕೆಲಸ ಮಾಡಿದರು. ನಂತರ ಬೆಂಬಲಿಗರ ಒತ್ತಡದ ಮೇರೆಗೆ ಲೋಕದಳ ಹಾಗೂ ಜನತಾದಳ ಮೈತ್ರಿಯಲ್ಲಿ ಚುನಾವಣೆ ನಿಲ್ಲಲು ಯೋಚಿಸಿದರು. ಆದರೆ ಟಿಕೆಟ್ ಅವರಿಗೆ ಸಿಕ್ಕಿರಲಿಲ್ಲ. ಕೊನೆಗೆ ಮೈಸೂರಿನ ಚಾಮುಂಡೇಶ್ವರಿ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತು ಕಾಂಗ್ರೆಸ್ಸಿನ ದೇವರಾಜ್ ಅರಸು ಅವರನ್ನು ಮೂರು ಸಾವಿರ ಮತಗಳಿಂದ ಸೋಲಿಸಿ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಮೊದಲ ಪ್ರಯತ್ನದಲ್ಲಿ ಶಾಸಕರಾಗಿ ಆಯ್ಕೆಯಾದರು. ಇದು ಅವರ ರಾಜಕೀಯ ಜೀವನದ ಮೊದಲ ದೊಡ್ಡ ಹೆಜ್ಜೆಯಾಗಿದೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಜನತಾ ಪಕ್ಷ ಸೇರಿ ಕನ್ನಡ ಕಾವಲು ಸಮಿತಿಯ ಅಧ್ಯಕ್ಷರಾದರು. ನಂತರ ಸರ್ಕಾರದಲ್ಲಿ ರೇಷ್ಮೆ ಖಾತೆಯ ಸಚಿವರಾದರು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಲೋಕಸಭಾ ಚುನಾವಣೆ ಬಂತು. ಈ ಒಂದು ಚುನಾವಣೆಯಲ್ಲಿ ಹೆಗ್ಡೆ ಸರ್ಕಾರ ಹೀನಾಯವಾಗಿ ಸೋತಿತ್ತು. ನಂತರ ವಿಧಾನಸಭೆ ವಿಸರ್ಜನೆ ಮಾಡಬೇಕಾದಂತಹ ಒಂದು ಪರಿಸ್ಥಿತಿ ಅವತ್ತು ನಿರ್ಮಾಣವಾಯಿತು. ನಂತರ ಸಾವಿರದ ಒಂಬೈನೂರ ಎಂಬತ್ತೈದರ ವಿಧಾನಸಭಾ ಚುನಾವಣೆಯಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದಿಂದ ಜನತಾ ದಳದ ಅಭ್ಯರ್ಥಿಯಾಗಿ ಕಣಕ್ಕಿಳಿದ್ರು, ಮತ್ತೆ ಸೋತರು. ಆದರೆ ಈ ಬಾರಿ ಸಿದ್ದರಾಮಯ್ಯ ಅವರು ಸೋತರು ಕೂಡ ರೇಷ್ಮೆ ಹಾಗೂ ಪಶು ಸಂಗೋಪನೆಯ ಖಾತೆಯ ಆ ಮಂತ್ರಿಯಾಗಿ ಅವಕಾಶ, ಕೆಲಸ ಮಾಡುವಂತಹ ಒಂದು ಅವಕಾಶ ಅವರಿಗೆ ಸಿಕ್ಕಿತು. ನಂತರ ಒಂದು ವರ್ಷದ ಒಳಗೆ ಹೆಗ್ಡೆ ಹಾಗೂ ದೇವೇಗೌಡರ ನಡುವೆ ಸಂಘರ್ಷ ಉಂಟಾಯಿತು. ದೇವೇಗೌಡ ಹಾಗೂ ಇತರ ಮೂವರು ಸಚಿವರ ವಿರುದ್ಧ ಭ್ರಷ್ಟಾಚಾರದ ಆರೋಪ ಕೇಳಿ ಬಂದವು. ತನಿಖೆಯು ಕೂಡ ಆರಂಭವಾಯಿತು. ಇದರ ಪರಿಣಾಮವಾಗಿ ದೇವೇಗೌಡ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು. ದೇವೇಗೌಡರ ಜೊತೆ ಸಿದ್ದರಾಮಯ್ಯ ಅವರು, ಗೋವಿಂದೇಗೌಡ ಸೇರಿದಂತೆ ಹಲವಾರು ಜನರು ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು.
ನಂತರ ಕೆಲವು ದಿನಗಳ ನಂತರ ಹೆಗ್ಡೆ ಅವರ ವಿರುದ್ಧ ಟೆಲಿಫೋನ್ ಕದ್ದಾಲಿಕೆ ಆರೋಪಗಳು ಕೇಳಿ ಬಂದವು. ಅವರು ಕೂಡ ರಾಜೀನಾಮೆ ಕೊಟ್ಟರು. ನಂತರ ಎಸ್ ಆರ್ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಯಾದರು. ಅವರ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಮತ್ತೆ ಸಚಿವರಾದರು. ಆದರೆ ಹತ್ತೇ ತಿಂಗಳಲ್ಲಿ ಬೊಮ್ಮಾಯಿ ಅವರ ಸರ್ಕಾರ ಪತನವಾಯಿತು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಅವರು ಜನತಾ ದಳಕ್ಕೆ ಸೇರಿದ್ರು. ಚಾಮುಂಡೇಶ್ವರಿ ಕ್ಷೇತ್ರದಿಂದ ನಿಂತು ಎಲೆಕ್ಷನ್ ಅಲ್ಲಿ ಸೋತರು. ನಂತರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಕೊಪ್ಪಳ ಕ್ಷೇತ್ರದಿಂದ ಚುನಾವಣೆಗೆ ನಿಂತು ಸೋತರು. ಆದರೆ ಚುನಾವಣೆಯಲ್ಲಿ ಸೋತರು ಕೂಡ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅವರನ್ನು ಜನತಾದಳದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಿಸಲಾಯಿತು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಜನತಾದಳ ಗೆದ್ದು ಅಧಿಕಾರಕ್ಕೆ ಬಂತು. ದೇವೇಗೌಡ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಹಣಕಾಸು ಸಚಿವರಾಗಿ ಕಾರ್ಯನಿರ್ವಹಿಸಿದರು. ಸಾವಿರದ ಒಂಬೈನೂರ ತೊಂಬತ್ತ ಆರರಲ್ಲಿ ದೇವೇಗೌಡ ಅವರು ಪ್ರಧಾನಮಂತ್ರಿಯಾದಾಗ ತಮ್ಮ ಮಗನನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಲು ಪ್ರಯತ್ನಿಸಿದರು. ಆದರೆ ಅದು ಸಾಧ್ಯವಾಗಲಿಲ್ಲ. ನಂತರ ಸಿದ್ದರಾಮಯ್ಯ ಅವರನ್ನು ಮುಖ್ಯಮಂತ್ರಿಯಾಗಿ ಮಾಡಬೇಕೆಂದು ದೇವೇಗೌಡ ಅವರು ತುಂಬಾ ಪ್ರಯತ್ನಿಸಿದರು. ಆಗ ರಾಮಕೃಷ್ಣ ಹೆಗ್ಡೆ ಬಣ ಇದಕ್ಕೆ ತೀವ್ರವಾಗಿ ವಿರೋಧ ವ್ಯಕ್ತಪಡಿಸಿ ಇದರ ಪರಿಣಾಮವಾಗಿ ಜಿ ಎಸ್ ಪಟೇಲ್ ಅವರು ಸಿಎಂ ಮಾಡಲಾಯಿತು. ಜಿ ಎಸ್ ಪಟೇಲ್ ಅವರ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಉಪಮುಖ್ಯಮಂತ್ರಿ ಹಾಗೂ ಹಣಕಾಸು ಸಚಿವರಾಗಿದ್ದು ಬಹುಶಕ್ತಿಯ ವ್ಯಕ್ತಿಯಾಗಿ ಪರಿಗಣಿಸಲ್ಪಟ್ಟರು. ನಂತರ ಕಾರಣಾಂತರದಿಂದ ಪ್ರಧಾನಮಂತ್ರಿ ಪಟ್ಟ ಕಳೆದುಕೊಂಡ ದೇವೇಗೌಡ ಅವರು ಜಿ ಎಸ್ ಪಟೇಲ್ ಸರ್ಕಾರದಲ್ಲಿ ಹಸ್ತಕ್ಷೇಪ ಮಾಡಿದ್ರು. ಈ ಕಾರಣದಿಂದ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಜನತಾದಳ ಎರಡು ವಿಭಾಗ ಆಯಿತು. ಸಿದ್ದರಾಮಯ್ಯ ಅವರು ದೇವೇಗೌಡರ ಬಣದಲ್ಲಿ ಜೆಡಿಎಸ್ ಸೇರಿದ್ರು. ದೇವೇಗೌಡರು ಜೆಡಿಎಸ್ನ ರಾಷ್ಟ್ರಾಧ್ಯಕ್ಷರಾದರೆ ಸಿದ್ದರಾಮಯ್ಯ ಅವರು ಪಕ್ಷದ ರಾಜ್ಯಾಧ್ಯಕ್ಷರಾದರು. ಮತ್ತೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಚುನಾವಣೆ ಬಂತು. ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಪರವಾಗಿ ಏಳು ಸಾವಿರ ಮತಗಳಿಂದ ಚಾಮುಂಡೇಶ್ವರಿ ಕ್ಷೇತ್ರದಿಂದ ಸೋತರು. ಮತ್ತೆ ಎರಡು ಸಾವಿರದ ನಾಲ್ಕರ ಚುನಾವಣೆಯಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದಿಂದ ನಿಂತು ಗೆದ್ರು. ಸಿದ್ದರಾಮಯ್ಯ ಅವರು ಉಪಮುಖ್ಯಮಂತ್ರಿಯಾಗಿ ಆಯ್ಕೆಯಾದರು. ಆದರೆ ಎರಡು ಸಾವಿರದ ನಾಲ್ಕರಲ್ಲಿ ಸಿದ್ದರಾಮಯ್ಯ ಅವರಿಗೆ ಮುಖ್ಯಮಂತ್ರಿ ಆಗುವ ಅವಕಾಶ ಸಿಕ್ಕಿದ್ರು ದೇವೇಗೌಡರು ಇದನ್ನು ಬಿಡ್ಲಿಲ್ಲ ಎಂಬ ಒಂದು ಆರೋಪವೂ ಕೂಡ ಕೇಳಿ ಬರ್ತಾ ಇದೆ. ಆ ಸಂದರ್ಭದಲ್ಲಿ ಅವರಿಗೆ ತಮ್ಮ ಮಗನಿಗೆ ಮುಖ್ಯಮಂತ್ರಿ ಸ್ಥಾನ ನೀಡಬೇಕು ಎಂಬ ಒಂದು ಆಲೋಚನೆ ಅವರಿಗೆ ಇತ್ತು. ಈ ಕಾರಣದಿಂದ ಸಿದ್ದರಾಮಯ್ಯ ಅವರನ್ನು ಮುಖ್ಯಮಂತ್ರಿ ಪಟ್ಟದಿಂದ ತಪ್ಪಿಸಿದ್ರು ಎಂಬ ಒಂದು ಆರೋಪವೂ ಕೂಡ ಗಂಭೀರವಾಗಿ ಕೇಳಿಬಂತು. ಇಲ್ಲಿಂದ ಸಿದ್ದರಾಮಯ್ಯ ಹಾಗೂ ದೇವೇಗೌಡರ ಮಧ್ಯೆ ಒಂದು ಮುನಿಸು ಪ್ರಾರಂಭವಾಯಿತು. ಎರಡು ಸಾವಿರದ ಐದರಲ್ಲಿ ಸಿದ್ದರಾಮಯ್ಯ ಅವರು ಅಹಿಂದ ಸಮಾವೇಶವನ್ನು ಪ್ರಾರಂಭಿಸಿದರು. ಅಹಿಂದ ಅಂದ್ರೆ ಅಲ್ಪಸಂಖ್ಯಾತ, ಹಿಂದುಳಿದ, ದಲಿತ ಈ ಮೂರು ಸಮುದಾಯಗಳ ಒಂದು ಒಕ್ಕೂಟ. ಈ ಸಮಾವೇಶ ನಾಲ್ಕು ದಿನ ನಡೆಯಬೇಕಿತ್ತು. ಆದರೆ ದೇವೇಗೌಡರು ಅದನ್ನು ನಿಲ್ಲಿಸಲು ಸೂಚನೆ ಮಾಡಿದರು. ಈ ಒಂದು ಸಮಾವೇಶವನ್ನು ನಿಲ್ಲಿಸದೇ ಇದ್ರೆ ಉಪಮುಖ್ಯಮಂತ್ರಿ ಪಟ್ಟದಿಂದ ನಿಮಗೆ ಹೋಗುತ್ತೆ ಎಂಬ ಒಂದು ಎಚ್ಚರಿಕೆಯನ್ನು ನೀಡಿದರು. ಆದರೆ ಸಿದ್ದರಾಮಯ್ಯ ಅವರು ಇದನ್ನು ತಿರಸ್ಕರಿಸಿ ಹುಬ್ಬಳ್ಳಿಯಲ್ಲಿ ಅಹಿಂದ ಸಮಾವೇಶ ನಡೆಸಿದರು. ಇದಕ್ಕೆ ಕಾಂಗ್ರೆಸ್ ಬೆಂಬಲವೂ ಕೂಡ ಇತ್ತು. ಇದರ ಪರಿಣಾಮವಾಗಿ ಕೋಪಗೊಂಡ ದೇವೇಗೌಡರು ಸಿದ್ದರಾಮಯ್ಯ ಅವರನ್ನು ಜೆಡಿಎಸ್ ಪಕ್ಷದ ಶಾಸಕಾಂಗ ಸ್ಥಾನದಿಂದ ಕೆಳಗಿಳಿಸಿದರು. ಅವರ ಸ್ಥಾನದಲ್ಲಿ ಎನ್ ಡಿ ಪ್ರಕಾಶ್ ಅವರನ್ನು ಗುರುತಿಸಿದರು. ನಂತರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಲು ಒತ್ತಡ ಹೇರಿದರು. ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರಿಗೆ ಬೆಂಬಲವಾಗಿ ನಿಂತಿದ್ದ ಸತೀಶ್ ಜಾರಕಿಹೊಳಿ ಹಾಗೂ ಮಹದೇವಪ್ಪ ಅವರನ್ನು ಕೂಡ ರಾಜೀನಾಮೆಗೆ ಒತ್ತಾಯಿಸಿದರು. ಆದರೆ ಅವರು ಯಾರೂ ಕೂಡ ರಾಜೀನಾಮೆ ಕೊಟ್ಟಿರಲಿಲ್ಲ. ಇದರಿಂದ ಕೋಪಗೊಂಡ ದೇವೇಗೌಡ ಅವರು ನಂತರ ಅವರನ್ನು ಆ ಪದವಿಯಿಂದ ತೆಗೆದುಹಾಕಲು ಜೆಡಿಎಸ್ ಪಕ್ಷದಿಂದ ಒಂದು ಲೆಟರ್ ಅನ್ನು ದೇವೇಗೌಡ ಅವರು ಅವತ್ತಿನ ಮುಖ್ಯಮಂತ್ರಿಯಾಗಿದ್ದ ಧರ್ಮಸಿಂಗ್ ಅವರಿಗೆ ಬರೆದರು. ಧರ್ಮಸಿಂಗ್ ಅವರು ಇದನ್ನು ಒಪ್ಪಲೇಬೇಕಿತ್ತು, ಯಾಕೆಂದ್ರೆ ಅವರಿಗೆ ಜೆಡಿಎಸ್ ಸಪೋರ್ಟ್ ಇಲ್ಲದಿದ್ರೆ ಅವರಿಗೆ ಮುಖ್ಯಮಂತ್ರಿ ಆಗಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅದಕ್ಕೆ ಅವರು ಇದನ್ನು ಒಪ್ಪಿಗೆ ಕೊಟ್ಟು ಅವರು ರಾಜ್ಯಪಾಲರಿಗೆ ಒಂದು ಮನವಿ ಪತ್ರವನ್ನು ಕೊಟ್ಟು ಸಿದ್ದರಾಮಯ್ಯ ಅವರನ್ನು ಆ ಉಪಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗೆ ಇಳಿಸಿದರು. ಈ ಎಲ್ಲ ಬೆಳವಣಿಗೆಯಿಂದ ಕೋಪಗೊಂಡ ಸಿದ್ದರಾಮಯ್ಯ ಅವರು ದೇವೇಗೌಡ ಅವರನ್ನು ಹಿಟ್ಲರಿಗೆ ಹೋಲಿಸ್ತಾರೆ. ಇದರಿಂದ ಕೋಪಗೊಂಡ ದೇವೇಗೌಡ ಅವರು ಸಿದ್ದರಾಮಯ್ಯ ಅವರನ್ನು ಜೆಡಿಎಸ್ ಪಕ್ಷದಿಂದ ಹೊರಗೆ ಹಾಕಿದ್ರು. ನಂತರ ಎರಡು ಸಾವಿರದ ಐದರಲ್ಲಿ ಸಿದ್ದರಾಮಯ್ಯ ಅವರು ಅಖಿಲ ಭಾರತ ಪ್ರಗತಿಪರ ಜನತಾದಳ ಎಂಬ ಒಂದು ಪ್ರಾದೇಶಿಕ ಪಕ್ಷವನ್ನು ಕಟ್ಟಿದ್ರು. ನಂತರ ತಾಲೂಕು ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ನಿಂತರು. ಆದ್ರೆ ಜನರು ಇದಕ್ಕೆ ಏನು ಅಷ್ಟೊಂದು ರೆಸ್ಪಾನ್ಸ್ ಏನು ಜನರಿಂದ ಸಿಗ್ಲಿಲ್ಲ. ಕೆಲವು ಕಡೆ ಕಾಂಗ್ರೆಸ್ ಜೊತೆ ಈ ಒಂದು ಪಕ್ಷ ಮೈತ್ರಿ ಮಾಡಿಕೊಂಡಿತು. ಇದರ ಪರಿಣಾಮವಾಗಿ ಅಸಮಾಧಾನಗೊಂಡ ದೇವೇಗೌಡರು ಅವರು ಧರ್ಮಸಿಂಗ್ ಸರ್ಕಾರವನ್ನು ಪತನಗೊಳಿಸಿ ನಂತರ ಬಿಜೆಪಿ ಜೊತೆ ಸೇರಿ ಟ್ವೆಂಟಿ ಟ್ವೆಂಟಿ ಸರ್ಕಾರ ರೂಪಿಸಿ ಕುಮಾರಸ್ವಾಮಿ ಅವರನ್ನು ಮುಖ್ಯಮಂತ್ರಿಯಾಗಿ ನೇಮಿಸಿದರು. ಈ ಎಲ್ಲ ಬೆಳವಣಿಗೆ ನಡೀತಾ ಇರುವಾಗ ಸಿದ್ದರಾಮಯ್ಯ ಅವರ ಜನಪ್ರಿಯತೆಯನ್ನು ಕಂಡಂತಹ ಸೋನಿಯಾ ಗಾಂಧಿ ಅವರು ಸಿದ್ದರಾಮಯ್ಯ ಅವರಿಗೆ ಒಂದು ಪತ್ರವನ್ನು ಬರೀತಾರೆ. ಕಾಂಗ್ರೆಸ್ಗೆ ನೀವು ಸೇರಿ ಎಂಬ ಒಂದು ಪತ್ರವನ್ನು ಬರೀತಾರೆ. ಇದರ ಪರಿಣಾಮವಾಗಿ ಎರಡು ಸಾವಿರದ ಆರರಲ್ಲಿ ಸಿದ್ದರಾಮಯ್ಯ ಅವರು ಜೆಡಿಎಸ್ ಪಕ್ಷದ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಕಾಂಗ್ರೆಸ್ಸಿಗೆ ಸೇರ್ತಾರೆ. ಎರಡು ಸಾವಿರದ ಆರರ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಿಂತು ಜೆಡಿಎಸ್ ಹಾಗೂ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ವಿರುದ್ಧ ಸ್ಪರ್ಧಿಸಿ ಇನ್ನೂರ ಐವತ್ತಾರು ಮತಗಳ ಅಂತರದಿಂದ ಗೆಲುವು ಸಾಧಿಸ್ತಾರೆ. ಈ ಒಂದು ಚುನಾವಣೆಯಲ್ಲಿ ಜೆಡಿಎಸ್ ಮತ್ತು ಬಿಜೆಪಿಯವರು ದೊಡ್ಡ ಹಗರಣ ಮಾಡಿದ್ದಾರೆ ಎಂಬ ಒಂದು ಆರೋಪವೂ ಕೂಡ ಕೇಳಿಬಂತು. ಎರಡು ಸಾವಿರದ ಎಂಟರಿಂದ ಕಾಂಗ್ರೆಸ್ನ ಪ್ರಮುಖ ನಾಯಕರಾದರು ಮತ್ತು ಸಾಮಾಜಿಕ ನ್ಯಾಯ, ರೈತರ ಕಲ್ಯಾಣಕ್ಕಾಗಿ ಧ್ವನಿಯಾದರು. ಎರಡು ಸಾವಿರದ ಹದಿಮೂರರಲ್ಲಿ ಅವರು ಕರ್ನಾಟಕದ ಮುಖ್ಯಮಂತ್ರಿಯಾದರು. ಇದು ಅವರ ಜೀವನದ ಒಂದು ಅತಿ ದೊಡ್ಡ ತಿರುವು. ನಂತರ ಐದು ವರ್ಷ ಅವರು ಸರ್ಕಾರವನ್ನು ನಡೆಸಿ ಮತ್ತೆ ಎರಡು ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಗೆದ್ದು ಮತ್ತೆ ಮುಖ್ಯಮಂತ್ರಿಯಾಗಿ ಆಯ್ಕೆಯಾದರು. ಇದು ಅವರ ಜನಪ್ರಿಯತೆ ಮತ್ತು ನಾಯಕತ್ವದ ಶಕ್ತಿಯನ್ನು ತೋರಿಸ್ತಾ ಇದೆ.
ಬಹಿರಂಗಪಡಿಸುವುದಿಲ್ಲ ಎಂದು ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.
ಇನ್ನು ಸಿದ್ದರಾಮಯ್ಯನವರ ಸಾಧನೆಗಳ ಬಗ್ಗೆ ಮಾತನಾಡದೇ ಇದ್ರೆ ಈ ಒಂದು ಕತೆ ಅಪೂರ್ಣ. ಅವರ ಮೊದಲ ಅವಧಿಯಲ್ಲಿ ಅವರು ಮುಖ್ಯಮಂತ್ರಿಯಾದಾಗ ಅಂದ್ರೆ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರಲ್ಲಿ ಅನ್ನಭಾಗ್ಯ ಯೋಜನೆಯಂತಹ ಜನಪ್ರಿಯ ಕಾರ್ಯಕ್ರಮವನ್ನು ಜಾರಿಗೆ ಬಂತು. ಈ ಯೋಜನೆ ಬಡ ಕುಟುಂಬಗಳಿಗೆ ಕಡಿಮೆ ದರದಲ್ಲಿ ಅಕ್ಕಿ ಕೊಡುವ ಮೂಲಕ ಲಕ್ಷಾಂತರ ಜನರಿಗೆ ಸಹಾಯವಾಯಿತು. ನಂತರ ಕ್ಷೀರಭಾಗ್ಯ, ವಿದ್ಯಾಭಾಗ್ಯನಂತಹ ಯೋಜನೆಗಳು ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ದೊಡ್ಡ ಬದಲಾವಣೆ ತಂದವು. ಅವರು ಹಿಂದುಳಿದ ಮತ್ತು ದಲಿತರ ಉದ್ಧಾರಕ್ಕಾಗಿ ಅಹಿಂದ ಚಳುವಳಿಯ ಮೂಲಕ ದೊಡ್ಡ ಕೆಲಸ ಮಾಡಿದ್ದಾರೆ. ಸಾಮಾಜಿಕ ನ್ಯಾಯಕ್ಕಾಗಿ ಅವರ ಹೋರಾಟ ಇಂದಿಗೂ ಜನರನ್ನು ಅವರು ಜನರ ಮುಖ್ಯಮಂತ್ರಿ ಎಂದು ಕರೆಯಲು ಕಾರಣವಾಗಿದೆ. ಆದರೆ ಯಾವ ದೊಡ್ಡ ನಾಯಕನ ಜೀವನದಲ್ಲೂ ಕೂಡ ವಿವಾದಗಳು ಇಲ್ಲದೆ ಇರಲಿಕ್ಕೆ ಸಾಧ್ಯನೇ ಇಲ್ಲ. Siddaramaiah ನವರ ವಿರುದ್ಧ ಕೆಲವು ಆರೋಪಗಳು ಬಂದಿದೆ. ಉದಾಹರಣೆಗೆ ಮೂಡಾ ಸೈಟ್ ವಿವಾದ ಮತ್ತು ಕೆಲವು ಭೂಮಿ ಸಂಬಂಧಿತ ಆರೋಪಗಳು. ಆದರೆ ಅವರು ಈ ಆರೋಪಗಳನ್ನು ಯಾವಾಗಲೂ ತಿರಸ್ಕರಿಸಿದ್ದಾರೆ ಮತ್ತು ಕಾನೂನಿನ ಮೂಲಕ ತಮ್ಮನ್ನು ತಾವು ಸಮರ್ಥಿಸಿಕೊಂಡಿದ್ದಾರೆ. ಮತ್ತೆ ಕೋರ್ಟ್ ಮೊನ್ನೆ ಇದನ್ನು ಕ್ಲೀನ್ ಚೀಟ್ ಕೊಟ್ಟಿತ್ತು. ರಾಜಕೀಯದಲ್ಲಿ ಇಂತಹ ವಿಷಯಗಳು ಸಾಮಾನ್ಯ. ಆದರೆ Siddaramaiah ನವರ ಜನಪ್ರಿಯತೆ ಇಂದಿಗೂ ಕಡಿಮೆಯಾಗಿಲ್ಲ. ಒಟ್ಟಿನಲ್ಲಿ Siddaramaiah ನವರ ಜೀವನ ಕತೆ ಒಬ್ಬ ಸಾಮಾನ್ಯ ಹುಡುಗನಿಂದ ದೊಡ್ಡ ನಾಯಕನಾಗಿ ಬೆಳೆದ ಸ್ಫೂರ್ತಿದಾಯಕ ಕತೆ. ತಾಯಿಯ ಪ್ರೋತ್ಸಾಹ, ಶಿಕ್ಷಕರ ಬೆಂಬಲ, ಅಂಬೇಡ್ಕರ್ ಮತ್ತು ಲೋಹಿಯಾ ಸಿದ್ಧಾಂತಗಳು ಇವೆಲ್ಲವೂ ಅವರನ್ನು ಇಂದಿನ ಈ ಒಂದು ಸ್ಥಾನಕ್ಕೆ ಕರೆತಂದವು. ಒಂದು ಚಿಕ್ಕ ಗ್ರಾಮದಿಂದ ಬಂದವರು ಇಂದು ಕರ್ನಾಟಕದ ಜನರಿಗಾಗಿ ದುಡಿಯುತ್ತಿರುವುದು ನಿಜಕ್ಕೂ ಒಂದು ದೊಡ್ಡ ಸಾಧನೆ.